Chitradurga ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ A1 ಆಗಿರುವಂತಹ ಪವಿತ್ರ ಗೌಡಗೂ ಕೂಡ ಜಾಮೀನು ಸಿಕ್ಕಿದೆ. ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರಾಗೆ ಶ್ಯೂರಿಟಿ. ಈ ಪ್ರಕರಣದ A1 Pavithra ಗೌಡಗೆ ಮನೀಶ್ ಅನ್ನೋರು ಶ್ಯೂರಿಟಿಯನ್ನು ಕೊಡ್ತಾ ಇದ್ದಾರೆ. ಚಾಮರಾಜಪೇಟೆಯ ಆಸ್ತಿ ಪತ್ರದೊಂದಿಗೆ ಶ್ಯೂರಿಟಿ ಆದೇಶದ ಕಾಪಿ ಸಿಕ್ಕ ಬಳಿಕ ಪವಿತ್ರ ಗೌಡಗೆ ಬಿಡುಗಡೆ. ಪರಿಚಯಸ್ಥ ಮನೀಶ್ ಎಂಬುವರು ಇಲ್ಲಿ ಶ್ಯೂರಿಟಿಯನ್ನು ನೀಡ್ತಾ ಇದ್ದಾರೆ. ಈತ ಪ್ರದೋಷ್ ಪ್ರಕರಣದ ಮತ್ತೊಬ್ಬ ಆರೋಪಿ. ಈ ಪ್ರದೋಷ್ಗೆ ಪತ್ನಿ ಬೇಲ್ಗೆ ಶ್ಯೂರಿಟಿಯನ್ನು ಕೊಡ್ತಾ ಇದ್ದಾರೆ. ಪವಿತ್ರಾಗೆ ಪರಿಚಿತ ಮನೀಶ್ ಹಾಗೆಯೇ ತಾಯಿಯ ಸ್ನೇಹಿತೆ ಶ್ಯೂರಿಟಿಯನ್ನು ಕೊಡ್ತಾ ಇದ್ದಾರೆ. ಮಗದೊಂದು ಕಡೆ ಪ್ರದೋಷ್ಗೆ ಪ್ರದೋಷ್ ಪತ್ನಿ ಇಲ್ಲಿ ಬೇಲ್ ಶ್ಯೂರಿಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಈ ಪ್ರಕರಣದ ಬಹುತೇಕ ಆರೋಪಿಗಳು ಹೊರಗಿದ್ದಾರೆ. ಇನ್ನು ನಟ ದರ್ಶನದ ಸಂದರ್ಭದಲ್ಲಿ ದಿನಕರ್ ಮತ್ತು ಧನ್ವೀರ್ ಶ್ಯೂರಿಟಿಯನ್ನು ಕೊಟ್ಟಿದ್ರೆ, ಪವಿತ್ರಾಗೆ ಅವರ ತಾಯಿ ಮತ್ತು ಪರಿಚಿತ ಮನೀಶ್ ಶ್ಯೂರಿಟಿಯನ್ನು ಕೊಟ್ಟಿರೋದು. ಈ ಪ್ರಕರಣದ ಮತ್ತೊಬ್ಬ ಆರೋಪಿ ಪ್ರದೋಷ್ ಏನಿದ್ದಾರೆ, ಅವರಿಗೆ ಪತ್ನಿ ಬೇಲ್ಗೆ ಶ್ಯೂರಿಟಿಯನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಪ್ರಮುಖ A1 ಆಗಿರುವಂತಹ ಪವಿತ್ರ ಗೌಡ, ಆಕೆಗೂ ಕೂಡ ಬೇಲ್ ಸಿಕ್ಕಿರುವಂಥದ್ದು. ಆ ಪ್ರಕ್ರಿಯೆಗಳು ಮುಗ್ದಿದ್ಯಾ? ಈ ಪ್ರದೋಷ್ ಮತ್ತೊಬ್ಬ ಆರೋಪಿ, ಆತನ ಬೇಲ್ ಪ್ರಕ್ರಿಯೆ ಮುಗ್ದಿದ್ಯಾ?
ದಿವ್ಯಾ, ಅಂದ್ರೆ ಶುಕ್ರವಾರ ಇವ್ರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತೆ. ಆದ್ರೆ ಶನಿವಾರ ಮತ್ತೆ ಆದಿತ್ಯವಾರ ಅಂದ್ರೆ ನ್ಯಾಯಾಲಯಕ್ಕೆ ರಜೆ ಇರುವ ಕಾರಣಕ್ಕಾಗಿ ಇವತ್ತು ಶ್ಯೂರಿಟಿಗೆ ಒಂದು ಅಂದ್ರೆ ಸಹಿಗೆ ಒಂದು ಹಾಜರಾಗಿರುವಂತದ್ದು. ಇದೇ ಸಂದರ್ಭದಲ್ಲಿ ಸದ್ಯ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರುವಂತದ್ದು. ಯಾಕಂದ್ರೆ ಶ್ಯೂರಿಟಿ ಪ್ರಕ್ರಿಯೆ ಮುಗಿದ ಬಳಿಕ ಆಕೆಯನ್ನ ಬಿಡುಗಡೆ ಮಾಡುವಂತದ್ದು. ಸೊ ಸದ್ಯ A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡಗೆ ಮನೀಶ್ ಎಂಬಾತ ಒಂದು ಶ್ಯೂರಿಟಿ ಕೊಟ್ಟಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಮತ್ತೋರ್ವ ಮಹಿಳೆ ಕೂಡ ಶ್ಯೂರಿಟಿಗೆ ಸಹಿಯನ್ನ ಹಾಕಿರುವಂತದ್ದು. ಸೊ ಶ್ಯೂರಿಟಿ ಪ್ರಕ್ರಿಯೆ ಈಗಾಗಲೇ ಮುಕ್ತಾಯವಾಗಿರುವಂತದ್ದು. ಈ ಲೆಟರ್ ಅನ್ನ ಕೋರ್ಟ್ ಅಮೀನ ಪರಪ್ಪನ ಅಗ್ರಹಾರ ಜೈಲಿಗೆ ತಳ್ಳಿ ಕೊಡ್ತಾರೆ. ತದನಂತರ ರಾತ್ರಿ ಒಳಗಡೆ ಆಕೆ ಜೈಲಿನಿಂದ ಬಿಡುಗಡೆ ಆಗುವ ಎಲ್ಲಾ ರೀತಿಯ ಸಾಧ್ಯತೆ ಇರುವಂತದ್ದು. ಒಂದು ವೇಳೆ ಪ್ರಕ್ರಿಯೆ ಒಂಚೂರು ಲೇಟ್ ಆದ್ರೆ, ಅಂದ್ರೆ ಅಮೀನ ಓರ್ವ ಪವಿತ್ರ ಗೌಡ ಮಾತ್ರ ಲೆಟರ್ ಅನ್ನ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಯಾರೆಲ್ಲ ಅಂದ್ರೆ ಬೇರೆ ಬೇರೆ ಕೈದಿಗಳು ಬಿಡುಗಡೆ ಆಗ್ತಾರೆ ಅವರೆಲ್ಲ ಒಟ್ಟಿಗೆ ಲೆಟರ್ ಅನ್ನ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಹಾಗೇನೆ ಉಳಿದ ಆರೋಪಿಗಳ ಪ್ರದೋಷ್ ಆಗಿರ್ಬೋದು, ಪ್ರದೋಷ್ಗೆ ಆಕೆಯ ಪತ್ನಿಯೇ ಆತನ ಪತ್ನಿಯ ಒಂದು ಸಹಿಯನ್ನ ಹಾಕಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇತರ ಆರೋಪಿಗಳ ಪ್ರಕ್ರಿಯೆ ಕೂಡ ನ್ಯಾಯಾಲಯದಲ್ಲಿ ನಡೀತಾ ಇರುವಂತದ್ದು. ಇದೇ ನ್ಯಾಯಾಲಯದಲ್ಲಿ ಈ ಹಿಂದೆ ವಾದ ಪ್ರತಿವಾದ ಕೂಡ ನಡೆದಿತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಇವರ ಜಾಮೀನು ಅರ್ಜಿ ರಿಜೆಕ್ಟ್ ಆಗಿತ್ತು. ಸೊ ಶ್ಯೂರಿಟಿ ಪ್ರಕ್ರಿಯೆಗೆ ಇವತ್ತು ಆರೋಪಿಗಳು ಆಗಿರ್ಬೋದು, ಹಾಗೇನೆ ಅವರ ರಿಲೇಟಿವ್ ಕೂಡ ಹಾಜರಾಗಿರುವಂತದ್ದು. ಮತ್ತೊಂದ್ ಕಡೆ darshan 1 ಲಕ್ಷ ರು ಬಾಂಡ್ಗೆ ಸಹಿ ಹಾಕಿರುವ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಹಾಗೇನೆ ಅಂದ್ರೆ ಪವಿತ್ರ ಗೌಡ ಒಂದು ಕಡೆ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ರೆ, ಮತ್ತೊಂದ್ ಕಡೆ ದಿವ್ಯಾ darshan ನೇರವಾಗಿ ಈಗ ಆಸ್ಪತ್ರೆಗೆ ತೆರಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಈ ಪ್ರಕ್ರಿಯೆ ಇನ್ನೂ ಕೂಡ ಚಾಲ್ತಿಯಲ್ಲಿರುತ್ತೆ. ಯಾಕಂದ್ರೆ ನ್ಯಾಯಾಲಯದಲ್ಲಿ ಟ್ರಯಲ್ ನಡೆಯುತ್ತೆ, ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸ್ತಾರೆ. ಸೊ ಆರೋಪಿಗಳಂದ್ರೆ ಮುಂದೆ ದಿನಗಳಲ್ಲಿ ಮತ್ತೊಮ್ಮೆ ಕೋರ್ಟ್ಗೆ ಹಾಜರಾಗಿ ಮತ್ತೆ ಸಹಿ ಹಾಕೋದಕ್ಕೆ ಒಂದು ಡೇಟನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಅಂದ್ರೆ ಎಕ್ಸಾಂಪಲ್, ಈ ಹಿಂದೆ ಚೈತ್ರಾ ಕುಂದಾಪುರ ಕೂಡ ಬಿಗ್ ಬಾಸ್ ನಿಂದ ನೇರವಾಗಿ ನ್ಯಾಯಾಧೀಶರ ಎದುರಿಗೆ ಬಂದು ಸಹಿ ಹಾಕಿರುವಂತದ್ದು. ಅದೇ ರೀತಿ darshan ಎಲ್ಲೇ ಇದ್ರೂ ಕೂಡ ಮತ್ತೆ ಏನು ಕೋರ್ಟ್ ದಿನಾಂಕ ಕೊಟ್ಟಿರುತ್ತೆ, ಆ ದಿನಾಂಕದಂದು ಬಂದು ಮತ್ತೆ ಸಹಿ ಹಾಕ್ಬೇಕಾಗುತ್ತೆ. ಸೊ ಟ್ರಯಲ್ ನಡೀತಾ ಇರೋ ಕಾರಣಕ್ಕಾಗಿ ಈ ಕೇಸ್ ಏನು ಮುಕ್ತಾಯ ಆಗೋ ತನಕ darshan ನ್ಯಾಯಾಲಯಕ್ಕೆ ಹಾಜರಾಗ್ತಾ ಇರ್ಬೇಕಾಗುತ್ತೆ. ಒಂದ್ ವೇಳೆ ತಪ್ಪಿದ್ರೆ ಮತ್ತೆ ವಾರೆಂಟ್ ಜಾರಿಯಾಗುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಇವತ್ತು ಅನಾರೋಗ್ಯ ಇದ್ರೂ ಕೂಡ ನೇರವಾಗಿ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು ದಿವ್ಯಾ.
ಈಗ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಇದೇ ಜಾಮೀನಿಗೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಮುಂದಾಗಿರೋದ್ರಿಂದಾಗಿ ಚಿಕಿತ್ಸೆ ಮುಂದುವರಿಸುವ ಸಾಧ್ಯತೆ ಏನಿರುತ್ತಾ? ಅಂದರೆ BGS ಅಲ್ಲೇ ಕಂಟಿನ್ಯೂಟಿ ಏನಾದರೂ ಸಾಧ್ಯತೆ ಇರುತ್ತಾ ಈ ಆಯಾಮದಲ್ಲಿ ನೋಡೋದಾದ್ರೆ ಭವ್ಯ?
ಖಂಡಿತ, ಯಾಕಂದ್ರೆ ಇವ್ರಿಗೆ ಈಗ ಫಸ್ಟ್ ಮಧ್ಯಂತರ ಜಾಮೀನು ಸಿಕ್ಕಿರುವಂತದ್ದು ಅನಾರೋಗ್ಯ ನಿಟ್ಟಿನಲ್ಲಿ. ಯಾಕಂದ್ರೆ ನೀವು ಕೂಡ ಅಬ್ಸರ್ವ್ ಮಾಡಿದ್ರಿ, CV Nagesh ಅವರು ಲಕ್ ಹೊಡೆಯುತ್ತೆ ಈ ರೀತಿ ಎಲ್ಲ ಮೆನ್ಷನ್ ಮಾಡಿ ಒಂದು ಜಾಮೀನ್ಗೆ ಒಂದು ಅರ್ಜಿಯನ್ನ ಹಾಕಿದ್ರು. ಅಷ್ಟು ಮಾತ್ರವಲ್ಲದೆ ಅವರ ವಾದ ಕೂಡ ಹಾಗೆ ಇತ್ತು. ಸೊ ಸದ್ಯ ಅವರ darshan ನೋಡುವಾಗ ಆ ರೀತಿಯಾಗಿ ಅವರ ಅನಾರೋಗ್ಯ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳ್ತಾ ಇರುವಂತದ್ದು. ಯಾಕಂದ್ರೆ ಮತ್ತೊಂದ್ ಕಡೆ ಈಗಾಗ್ಲೇ ಅವರ ವಕೀಲರೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ BGS ಆಸ್ಪತ್ರೆಯಿಂದ ನೀವು ಡಿಸ್ಚಾರ್ಜ್ ಆಗ್ಬಾರ್ದು ಅಂತ. ಮತ್ತೊಂದ್ ಕಡೆ ದಿವ್ಯಾ, ಮೊನ್ನೆದು ಮಧ್ಯಂತರ ಜಾಮೀನ್ ಡೇಟ್ ಇತ್ತು, ಆವತ್ತಿಗೆ ಅವರ ಆಪರೇಷನ್ ಕೂಡ ಫಿಕ್ಸ್ ಆಗಿತ್ತು. ಆದ್ರೆ ಸದ್ಯದ ಮಾಹಿತಿ ಪ್ರಕಾರ ಅವರಿಗೆ ಆಪರೇಷನ್ ಮಾಡಲ್ಲ, darshan ನಟನಾಗಿರುವ ಕಾರಣಕ್ಕಾಗಿ ಫ್ಯೂಚರ್ ಅನ್ನ ಮುಂದಿಟ್ಟುಕೊಂಡು ಅಂದ್ರೆ ಫಿಸಿಯೋಥೆರಪಿ ಹಾಗೇನೆ ಬೇರೆ ಬೇರೆ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಮತ್ತೊಂದ್ ಕಡೆ ಈಗ ಪೊಲೀಸರ ತನಿಖೆನೇ ಸರಿ ಇಲ್ಲ ಅನ್ನೋ ರೀತಿ ಇವರೊಂದು ವಾದವನ್ನ ಮಾಡಿದ್ರು. ಸೊ ಹೀಗಾಗಿ ಪೊಲೀಸರು ಈಗ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಪ್ರತಿವಾದ ಆಗುತ್ತೆ. ಮತ್ತೊಂದ್ ಕಡೆ ಈಗಾಗ್ಲೇ ಆ darshan ಮೇಲೆ ಪೊಲೀಸರು ಕೂಡ ಕಣ್ಣಿಟ್ಟಿರುವಂತದ್ದು. ಸೊ ಹೀಗಾಗಿ ಪೊಲೀಸರು ಈಗಾಗ್ಲೇ ಎಲ್ಲಾ ಅಂದ್ರೆ ಸಾಕ್ಷಿಗಳ ಒಂದು ಕಡೆ ಕ್ರೋಢೀಕರಿಸಿದ್ದಾರೆ. ಮತ್ತೊಂದ್ ಕಡೆ ಅಂದ್ರೆ ಪ್ರಮುಖವಾಗಿ darshan ಅನಾರೋಗ್ಯ ರಿಪೋರ್ಟ್ ಏನಿದೆ, ಹಾಗೇನೆ darshan ಈಗಿನ ನಡೆ ಏನಿದೆ, darshan ಯಾರೆಲ್ಲ ಭೇಟಿಯಾಗಿದ್ದಾರೆ, ಹಾಗೇನೆ ಈಗಾಗ್ಲೇ ನಿರ್ಮಾಪಕರುಗಳು ಕೂಡ ಭೇಟಿಯಾಗಿರುವಂತದ್ದು. ಸೊ ಇದನ್ನೆಲ್ಲ ಮುಂದಿಟ್ಟುಕೊಂಡು ಮತ್ತೆ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮಾಡೋದಕ್ಕೆ SPP ಕೂಡ ಮುಂದಾಗಿರುವಂತದ್ದು. ಆದ್ರೆ ಇನ್ನೂ ಕೂಡ ಅರ್ಜಿ ಸಲ್ಲಿಕೆ ಮಾಡಿಲ್ಲ. ಸೊ ಹೀಗಾಗಿ ಬರುವ ವಾರದಲ್ಲಿ ಸಲ್ಲಿಕೆ ಮಾಡ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಹಾಗಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಪ್ರತಿವಾದ ಮುಕ್ತಾಯವಾದ ಬಳಿಕ ಇವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು ದಿವ್ಯಾ.
ಈಗ ವಿಜಯಲಕ್ಷ್ಮಿ, ಹೊಸಕೆರೆಹಳ್ಳಿ ನಿವಾಸದಲ್ಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥ ಉದ್ದೇಶ darshan ಕೋರ್ಟ್ ಪ್ರೊಸೀಜರ್ ಮುಗಿಸ್ಕೊಂಡು ಏನಾದರೂ ಮನೆಗೆ ಹೋದ್ರೆ ಅಂತನಾ ಭವ್ಯ?
ಎಸ್, ಖಂಡಿತ. ಯಾಕಂದ್ರೆ darshan ಓರ್ವ ನಟನಾಗಿರುವಂತದ್ದು. ಸದ್ಯ ಸಿಟಿ ಸಿವಿಲ್ ಆವರಣದಲ್ಲೇ ಬಹಳಷ್ಟು ಅಂದ್ರೆ ಅಭಿಮಾನಿಗಳು ಬಿಟ್ಟು ವಕೀಲರು ಕೂಡ ಅಂದ್ರೆ ಮುಗಿ ಬೀಳ್ತಾ ಇರುವಂತದ್ದು. ಸೊ ಹೀಗಾಗಿ ನಟ darshan ಬಿಡುಗಡೆಗೆ ಬಹಳಷ್ಟು ಜನ ಪ್ರಾರ್ಥನೆ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಇದೊಂದು ಟ್ರೆಂಡ್ ಆಗಿಯೇ ಇತ್ತು. ಸೊ ಹೀಗಾಗಿ ಹೊಸಕೆರೆಯಲ್ಲಿ ಮನೆಯ ಸುತ್ತಮುತ್ತ ಪೊಲೀಸರ ನಿಯೋಜನೆ ಮಾಡಿರುವಂತದ್ದು, ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದಂತ. ಪ್ರಮುಖವಾಗಿ ಅಂದ್ರೆ ಅಕ್ಕಪಕ್ಕದ ಮನೆಗಳಿಗೆ ಆಗಿರ್ಬೋದು. ಸೊ ಒಬ್ಬ ನಟನಿಂದ ಬೇರೆಯವರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಭದ್ರತೆಯನ್ನ ಕೂಡ ಹಾಕಿರುವಂತದ್ದು. ಯಾಕಂದ್ರೆ ಒಂದು ವೇಳೆ ಭದ್ರತೆ ಲೋಪ ಆದ್ರೂ ಕೂಡ ಅದು ಪೊಲೀಸರ ಮೇಲೆ ಬರುತ್ತೆ. ಆತ ಕೊಲೆ ಆರೋಪಿ ಆಗಿದ್ರು ಕೂಡ ಮತ್ತೊಂದು ಕಡೆ ಆತ ನಟನಾಗಿರುವಂತದ್ದು. ಸೊ ಹೀಗಾಗಿ ಹೊಸಕೆರೆಹಳ್ಳಿ ಬಳಿ ಇರುವಂತಹ ಅಪಾರ್ಟ್ಮೆಂಟ್ ಆಗಿರ್ಬಹುದು, ಹಾಗೇನೆ darshan ಮನೆಗೆ ಕೂಡ ಸುತ್ತಮುತ್ತ ಈಗಾಗಲೇ ಖಾಕಿ ನಿಯೋಜನೆ ಮಾಡಿದ್ದಾರೆ. ಹಾಗೇನೆ ಆಸ್ಪತ್ರೆಗೆ ಕೂಡ ಅಂದ್ರೆ ಈಗ ಮೊದ್ಲಾದ್ರೆ darshan ಕೈದಿ ಅಂತ ಆತನನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಸೊ ಆಸ್ಪತ್ರೆಯ ಸುತ್ತಮುತ್ತ ಈಗಾಗಲೇ ಆತ ನಟನಾಗಿರೋ ಕಾರಣಕ್ಕಾಗಿ ಆಸ್ಪತ್ರೆಯ ಸುತ್ತಮುತ್ತ ಕೂಡ ಖಾಕಿ ಸರ್ಪಗಾವಲು ಹಾಕಿರುವಂತದ್ದು. ಸೊ ಮತ್ತೊಂದ್ ಕಡೆ ಈಗ darshan ನೇರವಾಗಿ ಬಿಜಿಎಸ್ ಆಸ್ಪತ್ರೆಗೆ ತೆರಳ್ತಾ ಇರುವಂತದ್ದು. ಸೊ ಹೀಗಾಗಿ ಆಸ್ಪತ್ರೆಯ ಸುತ್ತಮುತ್ತ ಈಗಾಗಲೇ ಡಿಸಿಪಿ ನೇತೃತ್ವದಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೂಡ ಒದಗಿಸಿದ್ದಾರೆ ದಿವ್ಯಾ. ಅಂದ್ರೆ ಪ್ರಮುಖವಾಗಿ darshan ಇನ್ನು ಆಸ್ಪತ್ರೆಯಲ್ಲಿ ಬಹಳಷ್ಟು ಚಾಣಕ್ಯದಿಂದ ನಡೆಯನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ darshan ಮೇಲೆ ಖಾಕಿ ಈಗ ಕಣ್ಣಿಟ್ಟಿದೆ. ಯಾಕಂದ್ರೆ darshan ಒಂದ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಅಷ್ಟು ಮಾತ್ರವಲ್ಲದೆ ರೇಣುಕಾಸ್ವಾಮಿ ಆ ಮನೆ ಏನಿದೆ, ಅವರ ಮನೆಯಲ್ಲಿ ತಂದೆ ತಾಯಿ ಆಗಿರ್ಬೋದು, ಅವರ ಹೆಂಡತಿಗೆ ಏನಾದ್ರೂ ಆಮಿಷ ಒಡ್ಡುವ ಸಾಧ್ಯತೆ ಇದೆ. ಸೊ ಈ ನಿಟ್ಟಿನಲ್ಲಿ ಖಾಕಿ ಸಂಪೂರ್ಣವಾಗಿ ಸೂಕ್ಷ್ಮವಾಗಿ ಈಗಾಗಲೇ ಈ ಪ್ರಕರಣವನ್ನು ಕೂಡ ತೆಗೆದುಕೊಂಡಿರುವಂತದ್ದು. ಯಾಕಂದ್ರೆ ಈ ಹಿಂದೆ ನಗರ ಪೊಲೀಸ್ ಆಯುಕ್ತರು ಕೂಡ ಇದೇ ಮಾತನ್ನು ಹೇಳ್ತಾರೆ. ಯಾಕಂದ್ರೆ ಖಾಕಿ ಯಾವುದೇ ತನಿಖೆ ಮಾಡುವಾಗ ಪ್ರಕರಣದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಪ್ರಕರಣದ ತನಿಖೆಯನ್ನ ಕೂಡ ಮಾಡ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಬಹಳಷ್ಟು ಸಾಕ್ಷಿಗಳು ಇದ್ರೂ ಕೂಡ ಪೊಲೀಸರ ಲೋಪವನ್ನೇ ಮುಂದಿಟ್ಟುಕೊಂಡು ವಾದ ಕೂಡ ಆಗಿರುವಂತದ್ದು. ಯಾಕಂದ್ರೆ ನೀವೇ ನೋಡಿರ್ಬೋದು, ಚಾರ್ಜ್ ಶೀಟ್ ಅಲ್ಲಿ ಫೈಲ್ ಮಾಡಿದಂತಹ ವಿಚಾರಗಳನ್ನೆಲ್ಲ ನೋಡುವಾಗ darshanಗೆ ಬೇಲ್ ಸಿಗೋದೇ ಡೌಟ್ ಇತ್ತು. ಆದ್ರೂ ಕೂಡ ಹೈಕೋರ್ಟ್ ಅಲ್ಲಿ ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ ಅಂದ್ರೆ ಪೊಲೀಸರಿಗೆ ಇದೊಂದು ಹಿಂಡೇಟ್ ಆಗಿದೆ. ಸೊ ಇವರು ಸುಪ್ರೀಂ ಕೋರ್ಟ್ ಅಲ್ಲಿ ಯಾವ ರೀತಿ ಚಾಲೆಂಜಿಂಗ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಸೊ ಅದಕ್ಕಾಗಿ ಈಗಾಗಲೇ ಖಾಕಿ ಸಂಪೂರ್ಣವಾಗಿ ಅಲರ್ಟ್ ಆಗಿ ಎಲ್ಲಾ ರೀತಿಯಾಗಿ darshan ಮೇಲೆ ಕಣ್ಣಿಟ್ಟಿರುವಂತದ್ದು ದಿವ್ಯಾ.
ಈಗ ಬೆನ್ನು ನೋವು ಅನ್ನುವಂಥ ವಿಚಾರಕ್ಕೆ ಬರೋದಾದರೆ ಭವ್ಯ, ಈಗ ಫಿಸಿಯೋಥೆರಪಿಯ ಅಥವಾ ಮುಂದೊಂದು ದಿವಸ ಏನಾದರೂ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತಾ? ಈಗ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಅಂದರೂ ಎಷ್ಟು ದಿವಸಗಳ ಕಾಲ, ಅಂದರೆ ಶೂಟಿಂಗೋ ಸಿನಿಮಾ ಅಂತ ಭಾಗಿಯಾಗುವಂತಹ ಚಾನ್ಸಸ್ ಬಗ್ಗೆ ಏನಿದೆ ಭವ್ಯ ಮಾಹಿತಿ?
ಖಂಡಿತ ದಿವ್ಯಾ, ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಅವರು ಫಿಸಿಯೋಥೆರಪಿ ಮಾಡ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಯಾಕಂದ್ರೆ ಮೊನ್ನೆ ನಾನು ನೀವು ಮಾತಾಡುವಾಗ ಇದೇ ವಿಚಾರ ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಫಿಸಿಯೋಥೆರಪಿ ಮೂಲಕ ಅಂದ್ರೆ ಪ್ರಮುಖವಾಗಿ ಜಾಮೀನು ಈಗ ಸಿಕ್ಕಿದೆ, ಆದ್ರೆ ಅವರು ಸರ್ಜರಿ ಮಾಡಿಕೊಂಡ್ರೆ ಇವರ ಫ್ಯೂಚರ್ಗೆ ಬಹಳಷ್ಟು ಎಫೆಕ್ಟ್ ಇರುವಂತದ್ದು. ಸೊ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂದ್ರೆ ಫಿಸಿಯೋಥೆರಪಿ ಮಾಡಿ darshan ಬೆನ್ನು ನೋವನ್ನ ಗುಣಮುಖ ಮಾಡುವ ಪ್ರಯತ್ನದಲ್ಲಿ ಈಗಾಗಲೇ BGS ಆಸ್ಪತ್ರೆಯ ವೈದ್ಯರು ಇರುವಂತದ್ದು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಇಲ್ಲಿವರೆಗೆ 6 ವಾರಗಳ ಕಾಲ ಹೆಚ್ಚು ದಿನ ಆಗಿರುವಂತದ್ದು. ಯಾಕಂದ್ರೆ ಇವರು ಸ್ಟಾರ್ಟಿಂಗ್ ಮಧ್ಯಂತರ ಜಾಮೀನು ಪಡೆಯುವಾಗ ಒಂದು ವೇಳೆ ತಕ್ಷಣ ಆಪರೇಷನ್ ಆಗದೆ ಇದ್ರೆ ಲಕ್ವ ಹೊಡೆಯುತ್ತೆ, ಹಾಗೇನೆ ಸೈಡ್ ಇಲ್ಲದಾಗುತ್ತೆ, ಈ ರೀತಿಯಾಗಿ ಎಲ್ಲ ಕೋರ್ಟ್ಗೆ ವಿಚಾರವನ್ನ ತಿಳಿಸಿದ್ರು. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ಸುಮಾರು 7 ವಾರ ಕಳೆದಿರುವಂತದ್ದು. ಸೊ ಇಲ್ಲಿವರೆಗೆ ಸರ್ಜರಿ ಮಾಡಿಲ್ಲ. ಅಂದ್ರೆ ಈಗಾಗಲೇ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ನಟ darshan ಕೂಡ ಈ ಸರ್ಜರಿಗೆ ಒಪ್ಪಿಲ್ಲ. ಬೆನ್ನು ನೋವು ಸರ್ಜರಿ ಮಾಡಿದ್ರು ಕೂಡ ಮುಂಬರುವಂತಹ ದಿನಗಳಲ್ಲಿ ಬೆನ್ನು ನೋವು ಕಡಿಮೆ ಆಗಲ್ಲ ಅನ್ನೋ ಸಜೆಷನ್ ಕೂಡ ವೈದ್ಯರು ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಇವರು ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಫಿಸಿಯೋಥೆರಪಿ ಮಾಡೋ ಮೂಲಕ ಬೆನ್ನು ನೋವನ್ನ ಕಡಿಮೆ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾದ್ರೂ ಹಿನ್ನಡೆ ಆದ್ರೆ ಇವರು ಮತ್ತೆ ಸರ್ಜರಿ ಮಾಡ್ಕೋತಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಯಾಕಂದ್ರೆ ಒಂದ್ ವೇಳೆ ಸರ್ಜರಿ ಮಾಡದೆ ಹೋದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೈಕೋರ್ಟ್ ನೀಡಿರುವಂತಹ ತೀರ್ಪನ್ನ ರದ್ದು ಮಾಡಿದ್ರೆ ಇವರು ಮತ್ತೆ ಬಳ್ಳಾರಿ ಜೈಲು ಅಥವಾ ಪರಪ್ಪನ ಅಗ್ರಹಾರ ತೆರಳಬೇಕಾಗುತ್ತೆ. ಸೊ ಅವರು ಒಂದ ಆಪರೇಷನ್ ಮಾಡೋ ಸಾಧ್ಯತೆ ಇದೆ. ಸೊ ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಇವರು ಈಗ ಮತ್ತೆ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇರುವಂತದ್ದು. ಸೊ ಹೀಗಾಗಿ BGS ಆಸ್ಪತ್ರೆಯವರು darshan ಜೊತೆ ಕೈ ಜೋಡಿಸಿದ್ರ ಅನ್ನೋ ಅನುಮಾನ ಕೂಡ ಇರುವಂತದ್ದು. ಸೊ ಇದ್ರ ಬಗ್ಗೆ ಎಲ್ಲ SPP ಹಾಗೇನೆ ಪೊಲೀಸರು ಕೂಡ ಹೆಚ್ಚಿನ ಮಾಹಿತಿಯನ್ನ ಕ್ರೋಢೀಕರಿಸ್ತಾ ಇರುವಂತದ್ದು.
ಓಕೆ,
ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.